ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರಿಯ ಮಧುರ ಮಹಾವಾಕ್ಯಗಳು ಎಂಟು ಮೂರು ಇಪ್ಪತ್ತೈದು. ಮಧುರ ಮಕ್ಕಳೇ, ಆತ್ಮಿಕ ಸರ್ವಿಸ್ ಮಾಡಿ, ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಿ, ತಂದೆಯ ಜೊತೆ ಸತ್ಯ ಹೃದಯವನ್ನು ಪ್ರೀತಿಯನ್ನು ಇಟ್ಕೊಳ್ಳಿ, ತಂದೆಯ ಹೃದಯವನ್ನು ಏರುವಿರಿ. ಪ್ರಶ್ನೆ: ದೇಹಿ ಅಭಿಮಾನಿ ಆಗುವ ಪರಿಶ್ರಮ ಯಾರು ಮಾಡಲು ಸಾಧ್ಯ? ದೇಹಿ ಅಭಿಮಾನಿಯಾದವರ ಲಕ್ಷಣಗಳೇನು? ಉತ್ತರ ಆಗಿದೆ, ಯಾರ್ದು ಶಿಕ್ಷಣ ಜೊತೆ ಮತ್ತು ತಂದೆಯ ಜೊತೆ ಅಟೂಟವಾದ ಪ್ರೀತಿ ಇರ್ತದೆ ಅವರು ದೇಹಿ ಅಭಿಮಾನಿ ಆಗುವ ಪರಿಶ್ರಮ ಮಾಡಲು ಸಾಧ್ಯ. ಅವರು ಶೀತಲರಾಗಿರ್ತಾರೆ, ಯಾರೊಂದಿಗೂ ಅಧಿಕ ಅಂದರೆ ಅನಾ ಅನಾವಶ್ಯ ಮಾತುಗಳನ್ನು ಮಾತಾಡಲ್ಲ. ಅವ್ರದ್ದು ತಂದೆಯ ಜೊತೆಯೇ ಪ್ರೀತಿ ಇರ್ತದೆ. ಚಲನೆ ಬಹಳ ರಾಯಲ್ ಅಂದರೆ ಮರ್ಯಾದಾಪೂರ್ವಕ ಆಗಿರ್ತದೆ. ಅವರಿಗೆ ನಶೆ ಇರ್ತದೆ, ನಮಗೆ ಭಗವಂತ ಓದಿಸ್ತಾ ಇದ್ದಾರೆ, ನಾವವನ ಮಕ್ಕಳಾಗಿದ್ದೇವೆ. ಅವರು ಸುಖದಾಯಿ ಅಂದರೆ ಅನ್ಯರಿಗೆ ಸುಖ ಕೊಡೋರಾಗಿರ್ತಾರೆ. ಪ್ರತಿ ಹೆಜ್ಜೆಯು ಶ್ರೀಮತ್ ಅನುಸಾರ ನಡೆಯೋರಾಗಿರ್ತಾರೆ. ಓಂ ಶಾಂತಿ. ಮಕ್ಕಳು ಮಕ್ಕಳದು ಸರ್ವಿಸ್ ಸಮಾಚಾರನೂ ಕೇಳಬೇಕಾಗ್ತದೆ. ಮತ್ತು ಮುಖ್ಯ ಮುಖ್ಯ ಯಾರು ಮಹಾರಥಿ ಸರ್ವಿಸಬಲ್ ಇರ್ತಾರೆ ಅವರು ಸಲಹೆಯನ್ನು ತೆಗಿಬೇಕಾಗಿದೆ. ಬಾಬನಿಗೆ ಗೊತ್ತಿದೆ ಸರ್ವಿಸಬಲ್ ಮಕ್ಕಳದೇ ವಿಚಾರ ಸಾಗರ ಮಂಥನ ನಡೆಯೋದು. ಮೇಳ ಮತ್ತು ಪ್ರದರ್ಶನಿಗಳ ಓಪನಿಂಗ್ ಯಾರಿಂದ ಮಾಡಿಸ್ತೀರಿ, ಏನೇನು ಪಾಯಿಂಟ್ಸ್ ಹೇಳಬೇಕಾಗಿದೆ, ಶಂಕರಾಚಾರ್ಯ ಇತ್ಯಾದಿ. ಒಂದು ವೇಳೆ ನಿಮ್ಮ ಈ ಮಾತು ಅರ್ಥ ಮಾಡಿಕೊಂಡ್ರೆ ಹೇಳ್ತಾರೆ, ಈ ಜ್ಞಾನ ಅಂತೂ ಬಹಳ ಶ್ರೇಷ್ಠವಾಗಿದೆ. ಅವರಿಗೆ ಓದಿಸುವಂಥವರು ಬಹಳ ತೀಕ್ಷ್ಣ, ಇವರಿಗೆ ಓದಿಸುವಂಥವರು ಬಹಳ ತೀಕ್ಷ್ಣ ಅಂತ ಕಾಣಿಸ್ತಾರೆ. ಅರ್ಥಾತ್ ಬಹಳ ಬುದ್ಧಿವಂತರು ಈ ಬ್ರಹ್ಮಕುಮಾರಿಸಿಗೆ ಓದಿಸ್ತಿದ್ದಾರೆ ಅಂತ ಗುರ್ತಿಸ್ತಾರೆ. ಭಗವಂತ ಇಲ್ಲಿ ಓದಿಸೋದಲ್ವಾ ಅಂದರೆ ಅವರು ಆ ಮಾತು ಒಪ್ಪೋದಿಲ್ಲ. ಅದಕ್ಕೆ ಪ್ರದರ್ಶಿನಿ ಇತ್ಯಾದಿ ಉದ್ಘಾಟನೆ ಮಾಡೋರು ಯಾರೆಲ್ಲ ಬರ್ತಾರೆ ಅವರಿಗೆ ಏನೇನು ಹೇಳಬೇಕಾಗಿದೆ, ಸಮಾಚಾರ ಎಲ್ಲರಿಗೂ ಹೇಳಬೇಕಾಗಿದೆ. ಅಥವಾ ಟೇಪ್ ರೆಕಾರ್ಡ್ ಇತ್ತು ಬಾಬಾವರ ಕಾಲದಲ್ಲಿ, ಅದಕ್ಕೆ ಟೇಪಲ್ಲಿ ಶಾರ್ಟ್ ಆಗಿ ಸಂಕ್ಷಿಪ್ತವಾಗಿ ಪರಿಚಯವನ್ನ ತುಂಬಬೇಕು, ಜ್ಞಾನದ ಪರಿಚಯ ತುಂಬಿರ್ಬೇಕು. ಹೇಳಕ್ ಬರಲ್ಲ ಅಂದ್ರೆ ಹೇಳೋರ ಹತ್ರ ಪರಿಚಯ ತುಂಬಿಸಿ ಕೇಳಿಸಬೇಕು. ಹೇಗೆ ಗಂಗೆ ಗಂಗೆಯಲ್ಲಿ ಶಂಕರಾಚಾರ್ಯರು ಹೇಳಿದ್ರು, ಇಂತಿಂಥ ಗಂಗಾ ಗಂಗೆ ದಾದಿ ಇದ್ರು, ಅವರು ಯಮುನಾ ನದಿ ತೀರದಲ್ಲಿ ಹೋಗಿ ಸರ್ವಿಸ್ ಮಾಡಿದ್ರು, ದೊಡ್ಡ ದೊಡ್ಡ ಸನ್ಯಾಸಿಗಳ ಸರ್ವಿಸ್ ಮಾಡಿದ್ರು. ಅದಕ್ಕೆ ಬಾಬಾ ಗಂಗೆ ದಾದಿ ಹೆಸರು ಹೇಳ್ತಾರೆ. ಹೇಗೆ ಈ ಗಂಗೆಯವರು ಶಂಕರಾಚಾರ್ಯ ಮಠದ ಸ್ವಾಮಿಗಳು ಆ ಕಾಲದವರು, ಅದಕ್ಕೆ ಅಂತ ಶಂಕರಾಚಾರ್ಯ ಪೀಠದವ್ರಿಗೂ ಜ್ಞಾನ ಕೊಟ್ಟಾರೆ. ಇಂತಿಂಥ ಸರ್ವಿಸಬಲ್ ಮಕ್ಕಳು ತಂದೆಯ ಹೃದಯ ಏರಲು ಸಾಧ್ಯ. ಹಾಗೆ ಸ್ಥೂಲ ಸರ್ವೀಸು ಇದೆ, ಕರ್ಮಣ ಸರ್ವಿಸ್. ಆದರೆ ಬಾಬನ ಅಟೆನ್ಷನ್ ಆತ್ಮಿಕ ಸರ್ವಿಸ್ ಮಾಡೋರ್ ಮೇಲೆ ಹೋಗೋದು. ಯಾರು ಅನೇಕರ ಕಲ್ಯಾಣ ಮಾಡ್ತಾರೆ. ಬಲೆ ಬ್ರಾಹ್ಮಣ ಅಂತೂ ಬಲೆ ಕಲ್ಯಾಣ ಅಂತೂ ಪ್ರತಿಯೊಂದು ಮಾತಲ್ಲಿದೆ. ಬ್ರಹ್ಮ ಭೋಜನ ಮಾಡೋದ್ರಲ್ಲೂ ಕಲ್ಯಾಣ ಇದೆ. ಅಂದರೆ ಕರ್ಮಣ ಸೇವೆ ಕೆಲವೊಂದು ಮಾತೆಯರು ಭಂಡಾರದಲ್ಲಿ, ಕೆಲವೊಂದು ಮಕ್ಕಳು ಕೂಡ ಭಂಡಾರದಲ್ಲಿ ಸೇವಾ ಮಾಡ್ತಾರೆ. ಅವ್ರು ಯಾವಾಗಲೂ ಕಳ್ ಕರ್ಮಣ ಸೇವಾದಲ್ಲಿರ್ತಾರೆ. ಒಂದು ವೇಳೆ ಯೋಗಯುಕ್ತ ತಯಾರು ಮಾಡಿದರೆ ಅದರಲ್ಲೂ ಅನೇಕರ ಕಲ್ಯಾಣ ಮಾಡಲು ಸಾಧ್ಯ. ಅದು ಒಂದು ಸರ್ವಿಸ್ ಅಂತಾರೆ ಬಾಬಾ. ಈ ರೀತಿ ಯೋಗಯುಕ್ತ ಭೋಜನ ಮಾಡುವಂಥವ್ರು ಭಂಡಾರದಲ್ಲಿ ಬಹಳ ಶಾಂತಿ ಇರುತ್ತೆ. ಯೋಗಯುಕ್ತ ಅಡುಗೆ ತಯಾರಿಸೋರು ಅಡುಗೆ ಕೋಣೆಯಲ್ಲಿ ಭಂಡಾರದಲ್ಲಿ ಬಹಳ ಶಾಂತಿಯ ವಾಯುಮಂಡಲ ಕ್ರಿಯೇಟ್ ಮಾಡ್ತಾರೆ. ನೆನಪಿನ ಯಾತ್ರೆಯಲ್ಲಿರ್ರಿ, ಯಾರೇ ಬಂದರೂ ತಕ್ಷಣ ಅವರಿಗೆ ತಿಳಿಸಿ. ಬಾಬಾ ತಿಳಿಸ್ಬೋದು ಸರ್ವಿಸಬಲ್ ಮಕ್ಕಳು ಯಾರಾಗಿದ್ದಾರೆ, ಅನ್ಯರಿಗೂ ತಿಳಿಸ್ಲಿಕ್ಕೆ ಯಾರಿಗೆ ಕೆಪ್ಯಾಸಿಟಿ ಇದೆ. ಅವರು ಹೆಚ್ಚಾಗಿ ಸರ್ವೀಸಲ್ಲಿ ಅವರನ್ನು ಅಲ್ಲಿ ಇಲ್ಲಿ ಕರೀತಾರೆ. ಅದಕ್ಕೆ ಸರ್ವಿಸ್ ಮಾಡುವಂಥವರೇ ತಂದೆಯ ಹೃದಯ ಏರಲು ಸಾಧ್ಯ. ಬಾಬನ ಅಟೆನ್ಷನ್ ಪೂರ್ಣ ಸರ್ವಿಸಬಲ್ ಮಕ್ಕಳ ಕಡೆನೇ ಹೋಗೋದು. ಎಷ್ಟೋ ಜನ ಸಮ್ಮುಖ ಮುರುಳಿ ಕೇಳಿದ್ರು ಏನೂ ತಿಳಿಸಲು ಸಾಧ್ಯವಾಗಲ್ಲ. ಧಾರಣೆನೇ ಇಲ್ಲ ಅಂದರೆ ಧಾರಣೆ ಇರೋದಿಲ್ಲ. ಏಕೆಂದರೆ ಅರ್ಧ ಕಲ್ಪ ದೇಹಾಭಿಮಾನದ ಕಾಯಿಲೆ ಬಹಳ ದೊಡ್ಡ ದೊಡ್ಡ ಪ್ರಮಾಣದಲ್ಲಿದೆ. ಅದನ್ನು ಅಳಿಸೋದಕ್ಕೆ ಬಹಳ ಕೆಲವರಿದ್ದರೆ ಉತ್ತಮ ರೀತಿ ಪುರುಷಾರ್ಥ ಮಾಡ್ತಾರೆ. ಅನೇಕರದಂತೂ ದೇಹಿ ಅಭಿಮಾನಿ ಆಗುವ ಪರಿಶ್ರಮ ಬಾಬೋರ್ಗೆ ರಿಸಲ್ಟ್ ತಲುಪೋದೇ ಇಲ್ಲ. ಬಾಬಾ ಹೇಳ್ತಾರೆ, ಮಕ್ಕಳೇ, ದೇಹಿ ಅಭಿಮಾನಿ ಆಗೋದು ಬಹಳ ಪರಿಶ್ರಮವಾದದ್ದು. ಬಲೆ ಯಾರು ಚಾರ್ಟ್ ಕಳಿಸಿದ್ರೂ ಕೂಡ ಆದರೆ ಅದು ಪೂರ್ಣ ರೀತಿ ಇರಲ್ಲ, ಪ್ರಾಮಾಣಿಕ ಇರಲ್ಲ. ಆದರೂ ಸ್ವಲ್ಪ ಅಟೆನ್ಷನ್ ಇಟ್ಕೊಳ್ಬೇಕು. ದೇಹಿ ಅಭಿಮಾನಿ ಆಗೋ ಅಟೆನ್ಷನ್ ಅನೇಕರದ್ದು ಕಡಿಮೆ ಇದೆ ಅಂತಾರೆ ಬಾಬಾ. ದೇಹಿ ಅಭಿಮಾನಿ ಬಹಳ ಶೀತಲ ಆಗಿರ್ತಾರೆ. ಅವರಷ್ಟು ಜಾಸ್ತಿ ಮಾತುಕತೆ ವ್ಯವಹಾರ ಮಾಡಲ್ಲ. ಅವ್ರದ್ದು ತಂದೆ ಜೊತೆ ಬಹಳ ಪ್ರೀತಿ ಇರ್ತದೆ, ಕೇಳಲೇಬೇಡಿ ಎಷ್ಟು ಪ್ರೀತಿ ಇರ್ತದೆ. ಆತ್ಮ ಇಷ್ಟೊಂದು ಖುಷಿಯಲ್ಲಿರಬೇಕು, ಅದೆಂದು.
ಎಷ್ಟು ಅಷ್ಟು ಖುಷಿ ಬೇರೆ ಯಾವುದೇ ಮನುಷ್ಯರಿಗಿರಲು ಸಾಧ್ಯ ಇಲ್ಲ. ಅಷ್ಟು ಮಕ್ಕಳು ನೀವು ಖುಷಿಯಲ್ಲಿರಬೇಕು ಆತ್ಮ. ಇಲ್ಲಿ ಲಕ್ಷ್ಮೀ ನಾರಾಯಣರಿಗಂತೂ ಈ ಜ್ಞಾನ ಇಲ್ಲ. ಜ್ಞಾನ ನೀವು ಮಕ್ಕಳಿಗೆ ಇದೆ. ಯಾರಿಗೆ ಭಗವಂತ ಓದಿಸ್ತಾ ಇದ್ದಾರೆ? ಭಗವಂತ ನಮಗೆ ಓದಿಸ್ತಾ ಇದ್ದಾರೆ. ಈ ನಶೆ ನಿಮ್ಮಲ್ಲೂ ಒಬ್ಬರು ಮತ್ತೊಬ್ಬರಲ್ಲಿ ಇರಬೇಕಾಗಿದೆ. ಆ ನಶೆ ಇತ್ತು ಅಂದರೆ ತಂದೆಯ ನೆನಪಿನಲ್ಲಿರ್ತಾರೆ. ಅದಕ್ಕೇನೆ ದೇಹಿ ಅಭಿಮಾನಿ ಎಂದು ಕರೆಯೋದು. ಆದರೆ ಆ ನಶೆ ಇರಲ್ಲ. ನೆನಪಿನಲ್ಲಿ ಇರುವಂಥವರ ಚಲನೆ ಬಹಳ ರಾಯಲ್ ಆಗಿರ್ತದೆ. ನಾವು ಭಗವಂತನ ಮಕ್ಕಳಾಗಿದ್ದೇವೆ. ಅದಕ್ಕೆ ಗಾಯನ ಇದೆ. ಅತೀಂದ್ರಿಯ ಸುಖ ಅಂದರೆ ಗೋಪ ಗೋಪಿಕೆಯರಿಗೆ ಕೇಳಿ. ಯಾರು ದೇಹಿ ಅಭಿಮಾನಿ ಆಗಿರ್ತಾರೆ ಅವರು ತಂದೆಯನ್ನ ನೆನಪು ಮಾಡ್ತಾರೆ, ನೆನ್ ನೆನಪು ಮಾಡಲ್ಲ. ಅದಕ್ಕೆ ಶಿವಬಾಬಾವರ ಹೃದಯ ಏರಲು ಸಾಧ್ಯ ಇಲ್ಲ ಅಂದರೆ ಬಾಬಾವ್ರ ಪ್ರೀತಿಗೆ ಪಾತ್ರರಾಗಲ್ಲ. ಶಿವಬಾಬಾವರ ಹೃದಯ ಏರಲ್ಲ ಅಂದರೆ ಈ ದಾದಾ ಬ್ರಹ್ಮ ಬಾಬಾವರ ಹೃದಯನೂ ಏರಲ್ಲ. ಶಿವಬಾಬಾವ್ರ ಪ್ರೀತಿಗೆ ಪಾತ್ರ ಆಗಲ್ಲ ಅಂದರೆ ಬ್ರಹ್ಮ ಬಾಬಾವ್ರ ಪ್ರೀತಿಗೂ ಪಾತ್ರರಾಗಲು ಸಾಧ್ಯವಾಗಲ್ಲ. ಅವರ ಹೃದಯದಲ್ಲಿ ಇರ್ತದೆ ಅವಶ್ಯ. ಶಿವಬಾಬಾವರ ಹೃದಯದಲ್ಲಿದ್ದಾರೆ ಅಂದರೆ ಅವಶ್ಯ ಬ್ರಹ್ಮನ ಹೃದಯದಲ್ಲೂ ಇರ್ತಾರೆ. ತಂದೆ ಪ್ರತಿಯೊಬ್ಬರನ್ನು ತಿಳ್ಕೊಂಡಿದ್ದಾರೆ, ಯಾವ್ಯಾವ ಮಕ್ಕಳು ಯಾವ್ಯಾವ ರೀತಿಯಲ್ಲಿ ಪುರುಷಾರ್ಥದಲ್ಲಿದ್ದಾರೆ. ಮಕ್ಕಳನ್ನು ಕೂಡ ಯಾರು ಸ್ವಯಂ ಅರ್ಥ ಮಾಡ್ಕೊಳ್ತಾರೆ, ನಾವೇನು ಸರ್ವಿಸ್ ಮಾಡ್ತಿದ್ದೇವೆ. ಸರ್ವೀಸಿನ ಆಸಕ್ತಿ ಮಕ್ಕಳಲ್ಲಿ ಬಹಳಷ್ಟು ಇರಬೇಕು. ಕೆಲವರಂತೂ ಸೆಂಟರ್ ನಿರ್ಮಾಣ ಮಾಡೋದ್ರಲ್ಲಿ, ಅರ್ಥಾತ್ ಸೆಂಟರ್ ಸ್ಥಾಪನೆ ಮಾಡೋದು, ಅಲ್ಲಿ ಇಲ್ಲಿ ಎಲ್ಲಿ ಸೆಂಟರ್ ಇಲ್ಲ ಅಲ್ಲಿ ಮಾಡೋದ್ರಲ್ಲಿ ಆಸಕ್ತಿ ಇರ್ತದೆ. ಕೆಲವೊಬ್ಬರಿಗೆ ಚಿತ್ರಗಳು ತಯಾರು ಮಾಡೋದು, ಹೊಸ ಹೊಸ ಥರದ್ದು ದೊಡ್ಡ ದೊಡ್ಡ ಚಿತ್ರ ಮಾಡಿಸೋ ಆಸಕ್ತಿ ಇರ್ತದೆ. ತಂದೆ ಹೇಳ್ತಾರೆ, ನನಗೆ ಜ್ಞಾನೀತು ಆತ್ಮ ಮಕ್ಕಳು ಬಹಳ ಪ್ರಿಯರಾಗಿರ್ತಾರೆ. ಯಾರು ತಂದೆಯ ನೆನಪಿನಲ್ಲಿರ್ತಾರೆ ಮತ್ತು ಸರ್ವಿಸ್ ಮಾಡೋದಕ್ಕೋಸ್ಕರ ಒದ್ದಾಡ್ತಾ ಇರ್ತಾರೆ, ಶ್ರಮಿಸ್ತಾರೆ, ಆಸಕ್ತರಿರ್ತಾರೆ. ಕೆಲವರಂತೂ ಎಷ್ಟೊಂದು ಸರ್ವೀಸೇ ಮಾಡೋದಿಲ್ಲ, ತಂದೆ ಹೇಳೋದನ್ನು ಒಪ್ಪೋದಿಲ್ಲ. ತಂದೆಗೂ ಗೊತ್ತಿದೆ ಅಲ್ವಾ ಎಲ್ಲಿ ಯಾರು ಸರ್ವಿಸ್ ಮಾಡಬೇಕು, ಯಾರು ಮಾಡಲು ಸಾಧ್ಯ. ಆದರೆ ದೇಹ ಅಭಿಮಾನ ಕಾರಣ ತಮ್ಮ ಮತಾನುಸಾರ ನಡೀತಾರೆ. ತಂದೆಯ ಹೃದಯ ಏರಲು ಸಾಧ್ಯವಾಗಲ್ಲ. ಅಜ್ಞಾನದಲ್ಲೂ ಕೆಲವೊಂದು ಮಗು ಚಲನೆ ಸರಿ ಇಲ್ಲ ಅಂದರೆ ತಂದೆಯ ಹೃದಯ ಅಂದರೆ ಪ್ರೀತಿಗೆ ಪಾತ್ರರಾಗಲ್ಲ. ಅವರಿಗೆ ಕುಪುತ್ರರಂತಾರೆ, ಸಂಘದೋಷದಲ್ಲಿ ಕೆಟ್ಟೋಗ್ಬಿಡ್ತಾರೆ. ಇಲ್ಲಿಯೂ ಯಾರು ಸರ್ವಿಸ್ ಮಾಡ್ತಾರೆ ಅವರ ಅವರ ಅವರು ತಂದೆಯ ಪ್ರೀತಿಗೆ ಪಾತ್ರರಾಗ್ತಾರೆ. ಬಾಬಾ ಅವ್ರಿಗೆ ಬಹಳ ಪ್ರೀತಿ ಕೊಡ್ತಾರೆ. ಯಾರು ಸರ್ವಿಸ್ ಮಾಡ್ತಾರೆ, ಯಾರು ಸರ್ವಿಸ್ ಮಾಡಲ್ಲ ಅಂದರೆ ಅವ್ರಿಗೆ ತಂದೆ ಪ್ರೀತಿ ಮಾಡ್ಲಿಕ್ಕಾಗ್ತದ ತಿಳ್ಕೊಳ್ತಾರೆ. ಅದೃಷ್ಟ ಅನುಸಾರ ಶಿಕ್ಷಣ ಓದ್ತಾರೆ, ಪ್ರೀತಿನೂ ಅದರ ಅನುಸಾರನೇ ಪಡೆಯೋದಲ್ವಾ? ಇದು ಕಾಯ್ದೆ ಆಗಿದೆ ಅಲ್ವಾ? ಉತ್ತಮ ಮಕ್ಕಳು ಬಹಳ ಪ್ರೀತಿಯಿಂದ, ಯಾರು ಉತ್ತಮ ಮಕ್ಕಳು ಸರ್ವಿಸ್ ಮಾಡೋರು ಇರ್ತಾರೆ ಅವರನ್ನ ಬಹಳ ಪ್ರೀತಿಯಿಂದ ಕರೀತಾರೆ. ಹೇಳ್ತಾರೆ, ನೀವು ಬಹಳ ಸುಖದಾಯಿ ಆಗಿರಿ, ನೀವು ಪಿತಾ ಸ್ನೇಹಿ ಆಗಿದ್ದೀರಿ. ಯಾರು ತಂದೆಯ ನೆನಪು ಮಾಡಲ್ಲ ಅಂದರೆ ಅವರಿಗೆ ಪಿತಾ ಸ್ನೇಹಿ ಅಂತ ಹೇಳಲಿಕ್ಕಾಗ್ತದ? ಈ ದಾದ ಬ್ರಹ್ಮ ಸ್ನೇಹಿ ಅಂತ ಆಗಬಾರ್ದು, ಸ್ನೇಹಿ ಆಗಬೇಕಾಗಿದೆ ನಿರಾಕಾರಿ ಶಿವ ಬಾಬೋರ ಸ್ನೇಹಿಯಾಗಿ. ಯಾರು ತಂದೆಯ ಸ್ನೇಹಿಯಾಗಿರ್ತಾರೆ ಅವರ ಮಾತುಕತೆ, ಚಲನೆ ವಲನೆ ಬಹಳ ಮಧುರ ಸುಂದರವಾಗಿರ್ತದೆ. ವಿವೇಕ ಈ ರೀತಿ ಹೇಳೋದು, ಬಲೆ ಸಮಯ ಇದೆ, ಆದರೆ ಶರೀರ ಅಂತೂ ಯಾವುದೇ ಭರವಸೆ ಇಲ್ಲ ಅಲ್ವಾ? ಯಾವಾಗಾದ್ರೂ ಶರೀರ ಬಿಟ್ಟು ಬಿಡ್ತೇವೆ, ಕೂತ್ ಕೂತಲ್ಲೇ ಆಕ್ಸಿಡೆಂಟ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು. ಯಾರಿಗೆ ಹೊಸ ಹೊಸ ಕಾಯಿಲೆನೂ ಈ ಕಾಲದಲ್ಲಿ ಕ್ಯಾನ್ಸರು, ಡಯಾಬಿಟೀಸ್ ಈ ಥರ ಅಚಾನಕ್ ಕಾಯಿಲೆಗಳು ಬರ್ಬೋದು. ಮೃತ್ಯು ಅಚಾನಕ್ ಆಗೋದಲ್ವ? ಅದಕ್ಕೆ ಶ್ವಾಸದ ಮೇಲೆ ಯಾವುದೇ ಭರವಸೆ ಇಲ್ಲ. ಪ್ರಾಕೃತಿಕ ವಿಕೋಪಗಳು ಕೂಡ ಈಗ ಆಗಲಿದೆ. ಅದನ್ನು ಪ್ರಾಕ್ಟಿಕಲ್ಲು ವಿನಾಶದ್ದು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಸಮಯ ಅನುಸಾರ ಅಕಾಲಿಕ ಮಳೆಗಳು ಬೀಳೋದ್ರಿಂದನೂ ನುಕ್ಸಾನು ಹಾನಿಕಾರಕ ಆಗಿರ್ತವೆ. ಈ ಜಗತ್ತಲ್ಲಿ ದುಃಖ ಕೊಡೋವೇ ಜಾಸ್ತಿ ಇದೆ. ತಂದೆನೂ ಇಂಥ ಸಮಯದಲ್ಲಿ ಬರ್ತಾರೆ. ಯಾವಾಗಿಲ್ಲಿ ಮಹಾನ್ ದುಃಖ ಇದೆ, ರಕ್ತದ ನದಿಗಳು ಹರಿತವೆ. ಅದಕ್ಕೆ ಪ್ರಯತ್ನ ಮಾಡಬೇಕು. ನಾವು ನಮ್ಮ ಪುರುಷಾರ್ಥ ಮಾಡಿ ಇಪ್ಪತ್ತೊಂದು ಜನ್ಮಗಳ ಕಲ್ಯಾಣ ಮಾಡಿಕೊಳ್ಬೇಕು. ಅನೇಕರಲ್ಲಿ ತಮ್ಮ ಕಲ್ಯಾಣ ಮಾಡುವ ಮಾಡಿಕೊಳ್ಳುವಂಥ, ಅನೇಕರದ್ದು ಕಲ್ಯಾಣ ಮಾಡುವಂಥ ಚಿಂತೆ ಕಾಣಿಸೋದೇ ಇಲ್ಲ. ಎಷ್ಟೋ ಮಕ್ಕಳಲ್ಲಿ ಸ್ವಕಲ್ಯಾಣ ಇಲ್ಲ, ಅನ್ಯರ ಕಲ್ಯಾಣನೂ ಮಾಡಲ್ಲ. ಬಾಬಾ ಇಲ್ಲಿ ಕುತ್ಕೊಂಡು ಮುರಳಿ ನುಡಿಸ್ತಾ ಇದ್ದಾರಂದ್ರೆ ಬುದ್ಧಿ ಸರ್ವಿಸಬಲ್ ಮಕ್ಕಳ ಕಡೆನೂ ಹೋಗ್ತಾ ಇರ್ತದೆ. ಬಾಬಾ ಅಷ್ಟು ಅವ್ರನ್ನ ಪ್ರೀತಿ ಮಾಡ್ತಾರೆ, ನೆನಪು ಮಾಡ್ತಾರೆ ಸರ್ವಿಸಬಲ್ ಮಕ್ಕಳನ್ನ. ಈಗ ಶಂಕರಾಚಾರ್ಯರು ಅವರು ಪ್ರದರ್ಶನಿಯಲ್ಲಿ ಕರೀತಾರೆ, ಇಲ್ಲ ಅಂದ್ರೆ ಆ ಜನಗಳು ಹಾಗೆ ಬರೋದಿಲ್ಲ. ಅದಕ್ಕೆ ಅವರಿಗೆ ಓಪನಿಂಗ್ಗೆ ಅಥವಾ ಪ್ರದರ್ಶನಿ ಉದ್ಘಾಟನೆಗೆ ಗೆಸ್ಟ್ ಆಗಿ ಕರೆದು ಅವರಿಗೆ ಜ್ಞಾನ ಕೊಡೋದು. ದೊಡ್ಡ ಘಮಂಡನಲ್ಲಿ ಇರ್ತಾರೆ, ಅದಕ್ಕೆ ಅವರಿಗೆ ಮಾನ್ ಸಮ್ಮಾನ ಕೊಡಬೇಕಾಗ್ತದೆ, ಮೇಲೆ ಸಿಂಹಾಸನ ಮೇಲೆ ಕೂಡಿಸ್ಬೇಕಾಗ್ತದೆ. ಈ ಥರ ಎಲ್ಲ ಜೊತೆಯಲ್ಲಿ ಕೂಡಿಸ್ಕೊಳ್ಳೋ ಕೂಡಿಸ್ಕೊಳ್ಳೋಕ್ಕಾಗ್ತದೆ ಅಂತಲ್ಲ, ಇಲ್ಲ, ರಿಗಾರ್ಡ್ ಅವರಿಗೆ ಬಹಳಷ್ಟು ಕೊಡಬೇಕು. ದೊಡ್ಡ ದೊಡ್ಡ ಮಠಾಧೀಶರು ಬಂದೆ ಅವರಿಗೆ ತಕ್ಕಂಗೆ ಸ್ಥಾನಮಾನ ಕೊಡಬೇಕಾಗ್ತದೆ. ನಿರ್ಮಾಣ ಚಿತ್ತರಾಗಿ ಮತ್ತೆ ಬಾಬಾ ಹೇಳ್ತಾರೆ, ಬೆಳ್ಳಿ ಇತ್ಯಾದಿಯ ಸಿಂಹಾಸನ ಬಿಟ್ಟು ಬಿಡ್ತಾರೆ.
ನಿರ್ಮಾಣ ಚಿತ್ತರು ಅಂದರೆ ನಿರಹಂಕಾರಿ ಇದ್ದವರು, ಅವರು ಬೆಳ್ಳಿ ಇತ್ಯಾದಿ ಸಿಂಹಾಸನ ಅಪೇಕ್ಷಿಸಲ್ಲ, ಬಿಟ್ಟು ಬಿಡ್ತಾರೆ. ಈ ಬ್ರಹ್ಮ ಬಾಬಾ ಸಾಕಾರ ತಂದೆ ನೋಡಿ ಹೇಗೆ ಸಾಧಾರಣ ಇರ್ತಾರೆ, ಯಾರು ಇವ್ರ ಬಗ್ಗೆ ತಿಳ್ಕೊಂಡಿಲ್ಲ, ಇವರು ಎಷ್ಟು ಮಹಾನಾತ್ಮ ಅಂತ. ನೀವು ಮಕ್ಕಳಲ್ಲೂ ವಿರಳವಾಗಿ ಕೆಲವರು ತಿಳ್ಕೊಂಡರೆ ಎಷ್ಟು ನಿರಹಂಕಾರಿ ತಂದೆ. ಇಲ್ಲಿ ತಂದೆ ಮತ್ತು ಮಕ್ಕಳ ಸಂಬಂಧ ಇದೆ. ಹೇಗೆ ಲೌಕಿಕ ತಂದೆ ಮಕ್ಕಳ ಜೊತೆ ಇರ್ತಾರೆ ಅಂದರೆ ಆ ಮಕ್ಕಳ ಜೊತೆಯೇ ತಿಂತಾರೆ, ಕುಡಿತಾರೆ. ಹಾಗೆ ಇಲ್ಲಿ ಬೇಹದ್ದಿನ ತಂದೆಯಾಗಿದ್ದಾರೆ. ಸನ್ಯಾಸಿ ಇತ್ಯಾದಿಗಳದ್ದು ತಂದೆಯ ಜೊತೆ ಪ್ರೀತಿ ಇರಲ್ಲ. ನೀವು ಮಕ್ಕಳಿಗೀಗ ಗೊತ್ತಿದೆ, ಯಾಕೆಂದರೆ ಅವ್ರಿಗೆ ತಂದೆ ಪರಿಚಯನೇ ಗೊತ್ತಿಲ್ಲ ಅಂದರೆ ತಂದೆ ಜೊತೆ ಪ್ರೀತಿ ಹೇಗೆ ಇರ್ತದೆ? ಅವ್ರಿಗೆ ತಂದೆ ಸನ್ಯಾಸಿ ಇತ್ಯಾದಿಗಂತೂ ತಂದೆಯ ಪ್ರೀತಿ ಸಿಗಲ್ಲ. ನೀವು ಮಕ್ಕಳಿಗೆ ಗೊತ್ತಿದೆ, ಕಲ್ಪ ಕಲ್ಪ ನಾವು ಬೇಹದ್ದಿನ ತಂದೆಯ ಪ್ರೀತಿ ಪಡಿತೇವೆ. ತಂದೆ ನಮ್ಮನ್ನು ಹೂಗಳನ್ನಾಗಿ ಮಾಡುವ ಪರಿಶ್ರಮ ಮಾಡ್ತಾರೆ. ಆದರೆ ಡ್ರಾಮಾ ಅನುಸಾರ ಎಲ್ಲರೂ ಹೂಗಳಾಗಲ್ಲ. ಇಂದು ಭಾಳ ಒಳ್ಳೆ ಒಳ್ಳೆ ರೀತಿಯಲ್ಲಿ ಇರ್ತಾರೆ, ನಾಳೆ ವಿಕಾರಿ ಆಗ್ಬಿಡ್ತಾರೆ. ತಂದೆ ಹೇಳ್ತಾರೆ ಅದೃಷ್ಟದಲ್ಲಿ ಇಲ್ಲ ಅಂದರೆ ಏನು ಮಾಡ್ಲಿಕ್ಕಾಗ್ತದೆ? ಅನೇಕರದು ಬಹಳ ಅಶುದ್ಧ ಚಲನೆನೂ ಇರ್ತದೆ, ಆಜ್ಞೆಯ ಉಲ್ಲಂಘನೆ ಮಾಡ್ತಾರೆ, ಈಶ್ವರನ ಮತಾನುಸಾರ ನಡೆಯಲ್ಲ. ಅಂಥವರ ಗತಿ ಏನಾಗಬಹುದು? ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇದ್ದಾರೆ, ಮತ್ತೆ ಮತ್ತೆ ಯಾರೂ ಇಲ್ಲ ಇಲ್ಲಿ. ದೇವತೆಗಳ ಚಿತ್ರಗಳಲ್ಲಿ ನೋಡಿ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆನೇ ಹೈಯೆಸ್ಟ್, ಅವರಿಗಿಂತ ದೊಡ್ಡೋರು ಯಾರೂ ಇಲ್ಲ. ಮತ್ತೆ ದೇವತೆಗಳ ಚಿತ್ರಗಳಲ್ಲಿ ನೋಡಿ ಲಕ್ಷ್ಮೀನಾರಾಯಣರೇ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠ. ಆದರೆ ಮನುಷ್ಯರಿಗಿದು ಗೊತ್ತಿಲ್ಲ, ಇವರನ್ನು ಈ ರೀತಿ ಯಾರು ಮಾಡಿದ್ದಾರೆ, ಹೇಗೆ ಪದವಿ ಪಡ್ಕೊಂಡ್ರು. ತಂದೆ ನೀವು ಮಕ್ಕಳ ರಚಯಿತ ಮತ್ತು ರಚನೆಯ ಜ್ಞಾನ ಬಹಳ ಉತ್ತಮ ರೀತಿ ಕುತ್ಕೊಂಡು ಹೇಳ್ತಾ ಇದ್ದಾರೆ. ನೀವು ಈಗ ನಿಮ್ಮ ಶಾಂತಿಧಾಮ ಸುಖಧಾಮ ಎರಡೂ ನೆನಪು ಮಾಡಬೇಕು. ಸರ್ವಿಸ್ ಮಾಡುವಂಥವರ ಹೆಸರು ಸ್ಮೃತಿಯಲ್ಲಿ ಬರ್ತದಲ್ವ? ಅವಶ್ಯ ತಂದೆಯ ಆಜ್ಞಾಕಾರಿ ಮಕ್ಕಳಾಗಿರ್ತಾರೆ. ಅವ್ರ ಕಡೆನೇ ಬಾಬೋರ ಮನಸ್ಸು, ಹೃದಯ, ಪ್ರೀತಿ ಹೋಗ್ತದೆ. ಬೇಹದ್ದಿನ ತಂದೆ ಒಂದೇ ಬಾರಿ ಈ ಸೃಷ್ಟಿಯಲ್ಲಿ ಬರೋದು. ಲೌಕಿಕ ತಂದೆ ಜನ್ಮ ಜನ್ಮಾಂತರ ಸಿಗ್ತಾರೆ, ಸತ್ಯುಗದಲ್ಲೂ ಸಿಗ್ತಾರೆ. ಆದರೆ ಇಲ್ಲಿ ಈ ತಂದೆ ಸಿಗಲ್ಲ. ಪಾರಲೌಕಿಕ ತಂದೆ ಜನ್ಮ ಜನ್ಮಕ್ಕೆ ಸಿಗಲ್ಲ. ಈಗ ಶಿಕ್ಷಣದಿಂದ ನೀವು ಪದವಿ ಪಡೆಯೋದು. ಇಲ್ಲಿ ನೀವು ಮಕ್ಕಳೇ ತಿಳ್ಕೊಂಡಿರಿ, ತಂದೆಯಿಂದ ನಾವು ಈಗ ಹೊಸ ಜಗತ್ತಿಗೋಸ್ಕರ ಶಿಕ್ಷಣ ಅಭ್ಯಾಸ ಮಾಡ್ತಿದ್ದೇವೆ. ಈ ಮಾತು ಬುದ್ಧಿಯಲ್ಲಿ ಸ್ಮೃತಿ ಇರಬೇಕು. ಇದು ಬಹಳ ಸಹಜ ಇದೆ. ತಿಳ್ಕೊಳ್ಳಿ, ಬಾಬಾ ಆಟ ಆಡ್ತಾ ಇದ್ದಾರೆ. ಅನಾ ಅನಾಯಾಸವಾಗಿ ಯಾರಾದರೂ ಬಂದರು ಅಂದರೆ ಬಾಬಾ ತಕ್ಷಣ ಅಲ್ಲಿಯೇ ಅವರಿಗೆ ಜ್ಞಾನ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಬ್ರಹ್ಮ ಬಾಬಾ, ಸಾಕಾರ ಬಾಬಾ ಇದ್ದರು, ಅವ್ರು ಬ್ಯಾಡ್ಮಿಂಟನ್ ಆಡ್ತಿದ್ರು. ಅಂಥ ಟೈಮಲ್ಲಿ ಹೊಸೊಬ್ರು ವಿ ಐ ಪಿ ಯಾರಾದರೂ ಬಂದರು ಬಾಬಾ ಅವ್ರಿಗೆ ಭೇಟಿ ಆಗಲಿಕ್ಕೆ ಅಂದರೆ ಅಲ್ಲೇ ನಿಂತಲ್ಲೇ ಆ ಗ್ರೌಂಡಲ್ಲೇ ಬಾಬಾ ಅವರಿಗೆ ಕೂಡಿಸ್ಕೊಂಡು ಆ ಸ್ಪಾಟಲ್ಲೇ ಜ್ಞಾನ ಅವಾಗೆ ಪರಿಚಯ ಅವ್ರಿಗೆ ಹೇಳ್ತಿದ್ರು. ಬೇಹದ್ದಿನ ತಂದೆ ತಂದೆಯನ್ನ ತಿಳ್ಕೊಂಡಿದ್ದೀರಲ್ವ? ತಂದೆ ಇಲ್ಲಿ ಬಂದರೆ ಹಳೆಯ ಜಗತ್ತನ್ನ ಹೊಸದು ಮಾಡಲಿಕ್ಕೆ ರಾಜಯೋಗ ಇಲ್ಲಿ ಕಲಿಸ್ತಾ ಇದ್ದಾರೆ. ಭಾರತವಾಸಿಗಳೇ ಇದನ್ನ ಕಲಿಬೇಕಾಗಿದೆ. ಭಾರತವೇ ಸ್ವರ್ಗ ಇತ್ತು. ಇಲ್ಲಿಯೇ ಭಾರತದಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು. ಈಗಂತೂ ನರಕ ಇದೆ. ನರಕದಿಂದ ಪುನಃ ಸ್ವರ್ಗ ತಂದೆಯೇ ಮಾಡೋದು. ಇಂತಿಂಥ ಮುಖ್ಯ ಮಾತುಗಳು ನೆನಪು ಮಾಡಿ ಯಾರೇ ಬಂದರೂ ಅವರಿಗೆ ಕುತ್ಕೊಂಡು ಈ ಜ್ಞಾನ ಹೇಳಬೇಕು. ಅಂದರೆ ಎಷ್ಟೊಂದು ಖುಷಿ ಇರ್ತದಲ್ವ. ಕೇವಲ ಇಷ್ಟು ಹೇಳಿ ತಂದೆ ಇಲ್ಲಿ ಈ ಜಗತ್ತಲ್ಲಿ ಅರ್ಥಾತ್ ಭಾರತದಲ್ಲಿ ಬಂದರೆ ಇದು ಅದೇ ಮಹಾಭಾರತ ಯುದ್ಧ ಆಗಿದೆ. ಅದು ಗೀತೆಯಲ್ಲಿ ಗಾಯನ ಇದೆ. ಗೀತೆಯ ಭಗವಂತ ಇಲ್ಲಿ ಬಂದರೆ ಗೀತೆಯನ್ನ ಹೇಳಿದ್ರು. ಯಾವುದಕ್ಕೆ? ಮನುಷ್ಯರಿಂದ ದೇವತಾ ಮಾಡೋದಕ್ಕೆ. ತಂದೆ ಇಷ್ಟೇ ಹೇಳೋದು, ನನ್ನನ್ನು ತಂದೆಯನ್ನು ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಇಲ್ಲಿರೋದು ದುಃಖಧಾಮ ಆಗಿದೆ. ಇಷ್ಟು ಬುದ್ಧಿಯಲ್ಲಿ ನೆನಪಿದ್ರೂ ಖುಷಿ ಇರ್ತದೆ. ನಾವು ಆತ್ಮ ಬಾಬನ ಜೊತೆ ಹೋಗುವಂಥವರಾಗಿದ್ದೇವೆ ಶಾಂತಿಧಾಮಕ್ಕೆ. ಪುನಃ ಅಲ್ಲಿಂದ ಪಾತ್ರ ಮಾಡಲು ಬರ್ತೇವೆ. ಮೊದಲು ಮೊದಲು ಸುಖಧಾಮದಲ್ಲಿ ಹೇಗೆ ಕಾಲೇಜಲ್ಲಿ ಶಿಕ್ಷಣ ಓದ್ತಾರಂದ್ರೆ ತಿಳ್ಕೊಳ್ತಾರೆ, ನಾವು ಇಂಥ ಈತ ಇಂತಿಂಥ ಶಿಕ್ಷಣ ಓದ್ತೇವೆ, ಈ ಥರ ಆಗ್ತೇವೆ ಅಂತ. ಬ್ಯಾರಿಸ್ಟರ್ ಆಗ್ತಾರೆ ಅಥವಾ ಪೊಲೀಸ್ ಸೂಪರ್ಡೆಂಟ್ ಆಗ್ತಾರೆ. ಇಷ್ಟೊಂದು ಹಣ ಸಂಪಾದನೆ ಮಾಡ್ತಾರೆ. ಆ ಕಾಲದಲ್ಲಿ ಇದು ದೊಡ್ಡ ಪೋಸ್ಟ್. ಅದಕ್ಕೆ ಬಾಬಾ ಹೇಳ್ತಾರೆ, ಖುಷಿಯ ನಶೆ ಏರಿ ಇರ್ತದೆ ಅವರಿಗೆ. ನೀವು ಮಕ್ಕಳಿಗೂ ಎಷ್ಟೊಂದು ಖುಷಿ ಇರಬೇಕು. ನಾವು ಬೇಹದ್ದಿನ ತಂದೆಯಿಂದ ಇಂತಹ ಆಸ್ತಿ ಪಡಿತಿದ್ದೇವೆ, ಸ್ವರ್ಗದಲ್ಲಿ ನಾವು ಮಹಲನ್ನ ಮಾಡ್ಕೊಳ್ತೇವೆ. ಇಡೀ ದಿನ ಬುದ್ಧಿಯಲ್ಲಿ ಈ ಚಿಂತನೆ ಇತ್ತು ಅಂದರೆ ಖುಷಿ ಇರ್ತದೆ. ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಿ. ಯಾರ ಮಕ್ಕಳ ಹತ್ರ ಜ್ಞಾನಧನ ಇದೆ ಅವರ ಕರ್ತವ್ಯ ಆಗಿದೆ ದಾನ ಮಾಡೋದು. ಒಂದು ವೇಳೆ ಧನ ಇದೆ ಅಂದರೆ ದಾನ ಮಾಡಲಿಲ್ಲ ಅಂದರೆ ಅವರಿಗೆ ಕಂಜೂಸ್ ಅಂತ ಹೇಳ್ತಾರಲ್ವ. ಅವ್ರ ಹತ್ರ ಧನ ಇದ್ರೂ ಇಲ್ಲದ ಸಮಾನ. ಧನ ಇತ್ತು ಅಂದರೆ ದಾನ ಅವಶ್ಯ ಮಾಡಬೇಕು. ಹಾಗೆ ಇಲ್ಲಿ ಜ್ಞಾನದಾನ. ಉತ್ತಮ ಉತ್ತಮ ಮಹಾರಥಿ ಮಕ್ಕಳು ಯಾರಿದ್ದಾರೆ ಸದಾ ಬಾಬನ ಹೃದಯವನ್ನ ಏರಿರ್ತಾರೆ. ಕೆಲವೊಬ್ಬರು ಕೆಲವೊಬ್ಬರಿಗಂತೂ ವಿಚಾರಗಳು ಬರ್ತಾ ಇರ್ತದೆ. ಕೆಲವೊಮ್ಮೆ ಕೆಲವೊಬ್ಬರು ಕೆಲವೊಬ್ಬರಿಗೆ ವಿಚಾರ ಬರ್ತಾ ಇರ್ತದೆ, ಇವರು ಇವರು ಎಲ್ಲಾದರೂ ಬಿದ್ದು ಹೋಗ್ಬಿಡ್ತಾರೇನೋ. ಏಕೆಂದರೆ ಸಂದರ್ಭಗಳು ಪರಿಸ್ಥಿತಿ ಆ ರೀತಿ ಇದೆ, ಅಂದರೆ ಮಾಯದು ಪ್ರಭಾವ ಇದೆ. ಕೆಲವೊಂದು ಮಕ್ಕಳು ಎಲ್ಲಾದರೂ ಬಿದ್ದು ಬಿಡ್ತಾರೇನೋ ಅಂತ ಕೆಲವೊಮ್ಮೆ ಬಾಬೂರ್ಗೂ ವಿಚಾರ ಬರ್ತದೆ. ದೇಹ ಅಹಂಕಾರ ಬಹಳ ಏರಿರ್ತದೆ. ಯಾವುದೇ ಸಮಯದಲ್ಲಿ ಕೈ ಬಿಟ್ಟು ಹೋದರೆ ಮತ್ತೆ ತಮ್ಮ ಮನೆಯಲ್ಲಿರ್ತಾರೆ ಲೌಕಿಕದಲ್ಲಿ. ಬಲೆ ಮುರಳಿ ಬಹಳ ಉತ್ತಮ ನಡೆಸ್ಬೋದು, ಆದರೆ ದೇಹಾಭಿಮಾನ ಬಹಳ ಇರ್ತದೆ. ಸ್ವಲ್ಪ ಬಾಬಾ ಎಚ್ಚರಿಕೆ ಕೊಟ್ಟರು ಅಂದರೆ, ಏನಾದರೂ ನೀತಿ ನಿಯಮ ಶ್ರೀಮತ್ ಹೇಳಿದ್ರು ಅಂದರೆ ಕರೆಕ್ಷನ್ ಮಾಡಿದ್ರೆ ಒಬ್ಬೊಬ್ಬರು ರೇಗಾಟ ಮಾಡ್ತಾರೆ, ಬಿದ್ದೋಗ್ಬಿಡ್ತಾರೆ. ಇಲ್ಲಾಂದರೆ ಗಾಯನ ಇದೆ, ಪ್ರೀತಿಯಾದರೂ ಮಾಡು, ತಿರಸ್ಕಾರ ಮಾಡು, ನಿನ್ನ ದ್ವಾರದಲ್ಲಿ ಬಂದಿದ್ದೇವೆ, ನಿನ್ನನ್ನೆಂದೂ ನಾವು ಅಗಲೋದಿಲ್ಲ, ಬಿಟ್ಟು ಹೋಗಲ್ಲ ಅಂತ ಆ ಥರ ಮಕ್ಕಳು ಪ್ರತಿಜ್ಞೆ ಮಾಡಿ ಗಟ್ಟಿ ನಿಲ್ಲೋರಾಗಿರಬೇಕು. ಇಲ್ಲಿ ಬಾಬಾ ರೈಟ್ ಮಾತನ್ನ ಹೇಳ್ತಾ ಇದ್ದಾರೆ. ಮತ್ತೆ ಸಿಟ್ಟು ಏರ್ಬಿಡ್ತದೆ. ಒಳ್ಳೆ ಮಾತು ಹೇಳಿದ್ರೆ ಕೆಲವೊಬ್ಬರಿಗೆ ಸಿಟ್ಟು ಬಂದ್ಬಿಡ್ತದೆ. ಇಂತಿಂಥ ಮಕ್ಕಳು ಇದ್ದಾರೆ. ಕೆಲವರು ಒಳಗಡೆ ಬಹಳ ಧನ್ಯವಾದಗಳು, ಬಾಬಾ ನಮ್ಮನ್ನೆಷ್ಟು ಪರಿವರ್ತನೆ ಮಾಡಿದ್ರು, ಒಳ್ಳೆ ಜೀವನ ಕೊಟ್ಟರು. ಒಬ್ಬೊಬ್ರಿಗೆ ಒಳಗಡೆ ಧನ್ಯವಾದ ಹೇಳ್ಕೊಂತಿರ್ತಾರೆ ಬಾಬಾ ಅವ್ರಿಗೆ. ಕೆಲವೊಬ್ಬರು ಒಳಗೊಳಗೆ ನಮ್ಮನಿಗೆ ನಮಗೆ ಕರೆಕ್ಷನ್ ಮಾಡಿದ್ರು, ನಮ್ಮ ಅವಗುಣ ಹೇಳಿದ್ರು, ಡೈರೆಕ್ಷನ್ ಕೊಟ್ಟರು, ಒಳಗೊಳಗೆ ಸುಡ್ತಾ ಇರ್ತಾರೆ. ಅಂದರೆ ಕ್ರೋಧ ಅಹಂಕಾರ ಬರ್ತದೆ, ಮಾಯೆ ದೇಹಾಭಿಮಾನ ಬಹಳ ಇದೆ. ಕೆಲವರು ಇಂಥ ಮಕ್ಕಳು ಇದ್ದಾರೆ, ಮುರುಳಿಯನ್ನು ಕೇಳೋದಿಲ್ಲ. ಕೆಲವರಂತೂ ಮುರುಳಿ ಇಲ್ಲದೆ ಇರಲು ಸಾಧ್ಯವಿಲ್ಲ. ಮುರುಳಿ ಓದೋದಿಲ್ಲ ಅಂದರೆ ತಮಗೆ ತಮ್ಮದೇ ಹಠ ಇಟ್ಕೊಂಡಿರ್ತಾರೆ ಕೆಲವರು. ನಮ್ಮಲ್ಲೂ ನಮ್ಮಲ್ಲೇ ಬಹಳ ಜ್ಞಾನ ಇದೆ, ಮತ್ತೇನು ಅಂಥೇಳಿ ಈ ರೀತಿ ದೇಹಾಭಿಮಾನ ಮಕ್ಕಳು ಇರ್ತಾರೆ. ಅದಕ್ಕೆ ಎಲ್ಲಿ ಶಂಕರಾಚಾರ್ಯ ಇತ್ಯಾದಿ ಪ್ರದರ್ಶನೆಯಲ್ಲಿ ಬರ್ತಾರೆ, ಸರ್ವಿಸ್ ಬಹಳ ಉತ್ತಮ ಆಗ್ತದೆ ಅಂತ ದೊಡ್ಡ ಸನ್ಯಾಸಿಗಳು ಬಂದರೆ ಸಮಾಚಾರ ಎಲ್ಲರಿಗೂ ಕಳಿಸ್ಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಹೇಗೆ ಸರ್ವೀಸು ಆಯಿತು ಅಂದರೆ ಅವರು ಕೂಡ ಕಲಿತಾರೆ. ಇಂತಿಂಥ ಸರ್ವೀಸಿಗೋಸ್ಕರ ಬಾಬನ ವಿಚಾರಗಳು ನಡೀತದೆ. ಆ ಬಾಬನು ಯಾರು ಸರ್ವೀಸ್ ಸಮಾಚಾರ ಬಾಬರ್ಗೆ ಕೊಡ್ತಾರೆ, ಬಾಬನು ತಿಳ್ಕೊಂತಾರೆ ಈ ಮಗು ಸರ್ವಿಸಬಲ್ ಆಗಿದ್ದಾರೆ. ಸರ್ವೀಸಲ್ಲಿ ಎಂದೂ ಸುಸ್ತಾಗಬಾರ್ದು. ಇಲ್ಲಿ ಅನೇಕರ ಕಲ್ಯಾಣ ಮಾಡಬೇಕು. ಬಾಬನಿಗಂತೂ ಇದೇ ಚಿಂತೆ ಇರ್ತದೆ, ಎಲ್ಲರಿಗೂ ಜ್ಞಾನ ಹೇಗೆ ಸಿಗೋದು, ಬಾಬನಿಗೂ ಮಕ್ಕಳದು ಕೂಡ ಉನ್ನತಿ ಆಗಬೇಕು. ಪ್ರತಿದಿನ ಮುರಳಿಯಲ್ಲಿ ಬಾಬಾ ತಿಳಿಸ್ಕೊಡ್ತಾರೆ, ಆತ್ಮಿಕ ಸರ್ವೀಸ್ ಇದು ಮುಖ್ಯ ಆಗಿದೆ. ಕೇಳಬೇಕು ಮತ್ತು ಹೇಳಬೇಕು, ಆಸಕ್ತಿ ಇರಬೇಕು. ಬ್ಯಾರ್ಜ್ ಮೇಲೂ ಪ್ರತಿನಿತ್ಯ ಮಂದಿರದಲ್ಲಿ ಹೋಗಿ ತಿಳಿಸ್ಕೊಡಿ, ಲಕ್ಷ್ಮೀನಾರಾಯಣ ಇವರು ಲಕ್ಷ್ಮೀನಾರಾಯಣ ಹೇಗೆ ಆದರು, ಮತ್ತೆ ಎಲ್ಲಿ ಇವ್ರದ್ದು ಗಾಯನ ಇದೆ, ಹೇಗೆ ರಾಜ್ಯ ಭಾಗ್ಯ ಪಡ್ಕೊಂಡ್ರು. ಮಂದಿರದಲ್ಲಿ ಮಂದಿರದ ಬಾಗಿಲಲ್ಲಿ ಹೋಗಿ ಕೂತ್ಕೊಳ್ಳಿ, ಯಾರೇ ಬಂದರೂ ಹೇಳಿ ಲಕ್ಷ್ಮೀನಾರಾಯಣ ಯಾರು, ಹೇಗೆ ಇವ್ರದ್ದು ಭಾರತದಲ್ಲಿ ರಾಜ್ಯ ಇತ್ತು ಅಂದರೆ ಬಾಬಾ ಹೇಳ್ತಾರೆ, ಕೊನೆಯಲ್ಲಿ ಸ್ವಲ್ಪ ಸ್ಥಳ ಸಿಕ್ಕರು ಅಲ್ಲಿ ಇದ್ದುಕೊಂಡು ಭಕ್ತರು ಬರೋರಿಗೆ ನೀವು ಜ್ಞಾನ ಕೊಡ್ಬೋದು. ಹೇಗೆ ಹನುಮಾನ್ ಚಪ್ಪಲಿ ಗುಪ್ತದ ವೇಷದಲ್ಲಿ ಚಪ್ಪಲಿಗಳು ಬಿಡೋಲ್ಲ, ಎಲ್ಲಿ ರಾಮನಾಮ ಜಪ ಇದೆ ಜನ ಮಾಡ್ತಿದ್ದಾರೆ ಅಂದರೆ ಅಲ್ಲಿ ಹೋಗಿ ಕುತ್ಕೊಂತಿದ್ರು ಅನ್ನೋಂಗೆ, ಎಲ್ಲಿ ದೇವಸ್ಥಾನದಲ್ಲಿ ಜನ ಇದ್ದಾರೆ ಅಂದರೆ ಹೋಗಿ ಸರ್ವಿಸ್ ಮಾಡಿ ಗುಪ್ತ ವೇಷದಲ್ಲಿ ಹಿಂದೆ ಹೋಗಿ ನಿಂತು.
ಹೇಳಿ ಹನುಮಾನ್ ಹೇಗೆ ಚಪ್ಪಲಿ ಬಿಡಲ್ಲಿ ಹೋಗಿ ಕುತ್ಕೊಂತಿದ್ರು, ಅದರ ರಹಸ್ಯ ಇದೆ ಅಲ್ವಾ? ದಯೆ ಬರ್ತದಲ್ವಾ ಅನೇಕ ಆತ್ಮಗಳಿಗೆ. ನಾವು ಬಾಬನ ಸಂದೇಶ ಕೊಡಬೇಕು. ಸರ್ವಿಸ್ ಯುಕ್ತಿಗಳು ಬಾಬಾ ಬಹಳಷ್ಟು ಹೇಳ್ತಾರೆ, ಆದರೆ ಕಾರ್ಯರೂಪದಲ್ಲಿ ಬಹಳ ಕಡಿಮೆ ಮಕ್ಕಳು ತರೋದು. ಸರ್ವಿಸ್ ಬಹಳ ಇದೆ. ಕುರುಡರ ಉರುಗೋಲಾಗಬೇಕು. ಯಾರು ಸರ್ವಿಸ್ ಮಾಡಲ್ಲ ಅವರ ಬುದ್ಧಿ ಸ್ವಚ್ಛ ಇರಲ್ಲ, ಜ್ಞಾನ ಧಾರಣೆ ಆಗಲ್ಲ. ಇಲ್ಲಾಂದ್ರೆ ಸರ್ವಿಸ್ ಬಹಳ ಸಹಜ ಇದೆ. ನೀವೀ ಜ್ಞಾನ ರತ್ನಗಳ ದಾನ ಮಾಡ್ತೀರಿ. ಕೆಲವರು ಸಾಹುಕಾರ ಬಂದರೆ ಹೇಳಿ ನಾವು ನಿಮಗಿಲ್ಲಿ ಸೌಗಾತು ಕೊಡ್ತೇವೆ. ಇದರ ಅರ್ಥನೂ ನೀವು ಇಲ್ಲಿ ತಿಳಿಸ್ಕೊಡ್ಬೇಕಾಗಿದೆ. ಈ ಬಿಸ್ನೆಸ್ ಬಾಬಾ ಬಹಳ ಗೌರವಿಸ್ತಾರೆ. ಜ್ಞಾನರತ್ನಗಳ ಬಿಸ್ನೆಸ್ಸು ಬಹಳ ಗೌರವಿಸ್ತಾರೆ ಬಾಬಾ. ಬೇರೆಯವ್ರಿಗೆ ಜ್ಞಾನರತ್ನಗಳ ದಾನ ಮಾಡಿ. ಬೇರೆ ಯಾರಿಗೂ ಅಷ್ಟೊಂದು ಗೌರವ ಇಲ್ಲ. ಎಷ್ಟು ಬಾಬಾವ್ರಿಗೆ ಸಾಕಾರ ಬಾಬಾ ಇದ್ರಲ್ವ, ಅವರಿಗೆ ಕಲ್ಲುಗಳ ಅಂಥ ವ್ಯಾಲ್ಯೂಲೆಸ್ ರತ್ನಗಳು ಲೌಕಿಕದಲ್ಲಿ ನೋಡರೆ, ಜ್ಞಾನರತ್ನ ನೋಡರೆ. ಅದಕ್ಕೆ ಅವರಿಗೆ ಜ್ಞಾನರತ್ನಗಳು ಬಹಳ ಕದರ್ ಗೌರವ ಇದೆ. ಅಷ್ಟು ಬೇರೆ ಯಾರಿಗೂ ಇಲ್ಲ. ಇವರಲ್ಲಿ ಬಹಳ ಉತ್ತಮ ಜ್ಞಾನ ತುಂಬಿದೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಆದರೆ ಯಾರಲ್ಲಿ ಅದೃಷ್ಟದಲ್ಲೇ ಇಲ್ಲ ಅಂದರೆ ಬಾಬಾ ಏನು ಮಾಡ್ಲಿಕ್ಕೆ ಸಾಧ್ಯ? ಜ್ಞಾನರತ್ನ ಧಾರಣೆ ಮಾಡ್ಕೊಳ್ಳಲ್ಲ, ಶಿಕ್ಷಣ ಓದಲ್ಲ. ಅದೃಷ್ಟದಲ್ಲಿ ಇಲ್ಲ ಅಂದರೆ ಬಾಬಾ ಏನು ಮಾಡೋಕ್ಕಾಗ್ತದೆ? ತಂದೆ ಮತ್ತು ಶಿಕ್ಷಣ ಎರಡೂ ಕೂಡ ಬಿಟ್ಟು ಬಿಡ್ತಾರೆ. ಅಂದರೆ ಇಲ್ಲಿ ಅಂತೂ ದೊಡ್ಡ ದೊಡ್ಡ ಅಪಘಾತ ಆಗಿದೆ, ಇದು ಆಕ್ಸಿಡೆಂಟ್. ಶಿವಬಾಬವ್ರನ್ನ ಬಿಡೋದು, ಬಾಬವ್ರ ಶಿಕ್ಷಣ ಬಿಡೋದು, ಬಹಳ ದೊಡ್ಡ ಹಾನಿ ಮಾಡ್ಕೊಳ್ಳೋದು. ತಂದೆಯ ಮಕ್ಕಳಾಗಿ ಮತ್ತೆ ತಂದೆಗೆ ವಿಚ್ಛೇದನ ಕೊಟ್ಟೋಗ್ತಾರೆ. ಇದಕ್ಕಿಂತ ದೊಡ್ಡ ಆಕ್ಸಿಡೆಂಟ್ ಯಾವುದಿರ್ತದೆ? ಇಂಥ ಮಹಾನ್ ಪಾಪಾತ್ಮ ಬೇರೆ ಎಲ್ಲೂ ಇರಲ್ಲ. ಬಾಬಾ ಹೇಳ್ತಾರೆ ಹೇಗೆ ಅವರು ಮೂರ್ಖರು ಆಗಿರ್ತಾರೆ, ಅವರಂಥ ಮೂರ್ಖರು ಬೇರೆ ಯಾರೂ ಇರಲ್ಲ. ಮಕ್ಕಳು ಶ್ರೀಮತ್ ಅನುಸಾರ ನಡಿಬೇಕು. ನಿಮ್ಮ ಬುದ್ಧಿಯಲ್ಲಿದೆ ನಾವು ವಿಶ್ವದ ಮಾಲೀಕರಾಗೋರು. ಕಡಿಮೆ ಮಾತಾಗಿದೇನೋ ನೆನಪು ಮಾಡ್ತೀರಂದ್ರೆ ಖುಷಿ ಇರ್ತದೆ. ನೆನಪು ಮಾಡಲ್ಲ ಅಂದರೆ ಪಾಪಗಳ ಭಸ್ಮ ಆಗಲ್ಲ. ಬಾಬಾ ಇಲ್ಲಿ ಮಕ್ಕಳ ದತ್ತು ತೆಗೆದುಕೊಂಡಾರೆ. ಅಡಾಪ್ಟ್ ಆದಂಥ ಮಕ್ಕಳು ನೀವು ಖುಷಿಯ ನಶೆ ಏರಿರಬೇಕು. ಆದರೆ ಮಾಯೆ ಭಾಳ ವಿಘ್ನಗಳು ಆಗ್ತದೆ. ನಿಮ್ಮನ್ನು ಮಾಯೆ ಬಿಳಿಸಾಕ್ಬಿಡ್ತದೆ. ಒಂದೇ ಏಟಿಗೆ ಕಚ್ಚಾನೆ ಇನ್ನೂ ಪಕ್ಕ ಆಗೋ ಮುಂಚೆನೆ ಬಿಳಿಸಾಕ್ಬಿಡ್ತದೆ. ಉತ್ತಮ ರೀತಿ ಮತ ಪಡೆಯಿರಿ ಪಡೆಯಿರಿ, ಆಗ ಶ್ರೇಷ್ಠ ಪದವಿ ಪಡೆಯೋರಿ. ಬೇಹದ್ದಿನ ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ. ಇದರಲ್ಲಿ ಖರ್ಚು ಇತ್ಯಾದಿ ಯಾವುದೇ ಮಾತಿಲ್ಲ. ಕುಮಾರಿಯರು ಬರ್ತಾರೆ, ಕಲಿತು ಅನೇಕರ ಅನೇಕರನ್ನು ತಮ್ಮ ಸಮಾನ ಮಾಡ್ತಾರೆ. ಇದರಲ್ಲಿ ಫೀಸ್ ಇತ್ಯಾದಿಯ ಮಾತೇ ಇಲ್ಲ. ತಂದೆ ಹೇಳ್ತಾರೆ ಸ್ವರ್ಗದ ಬಾದಶಾಹಿ ನಿಮಗೆ ನಾನು ಕೊಡ್ತೇನೆ. ಮತ್ತೆ ನಾನು ಸ್ವರ್ಗದಲ್ಲಿ ಬರಲ್ಲ, ಶಿವಬಾಬಾ ದಾತ ಆಗಿದ್ದಾರೆ, ಅವ್ರಿಗೆ ಖರ್ಚು ಏನು ಕೊಡ್ತೀರಿ? ಇವರು ಎಲ್ಲವನ್ನು ಇವರಿಗೆ ಕೊಟ್ಟಿದ್ದಾರೆ, ವಾರಿಸನ್ನಾಗಿ ಮಾಡಿದ್ದಾರೆ. ಬ್ರಹ್ಮ ಬಾಬನು ಲೌಕಿಕದಲ್ಲಿ ಅವ್ರದ್ದು ಒಂಬತ್ತು ಕೋಟಿ ಪ್ರಾಪರ್ಟಿ, ಒಂಬತ್ತು ಕೋಟಿ ಮಕ್ಕಳನ್ನ ಒಂದು ಟ್ರಸ್ಟ್ ಮಾಡಿ ಆ ಬಾಬಾ ಅವರಿಗೆ ಕೊಟ್ಬಿಟ್ರು. ಅಂದರೆ ಶಿವಬಾಬವ್ರ ಯಜ್ಞಕ್ಕೆ ಕೊಟ್ಟರು. ಅಂದರೆ ಬ್ರಹ್ಮ ಬಾಬಾ ಶಿವಬಾಬವ್ರನ್ನ ವಾರಿಸನ್ನಾಗಿ ಮಾಡಿಕೊಂಡ್ರು. ಅದರ ರಿಟರ್ನ್ ಬಾಡಿಗೆಯಲ್ಲಿ ನೋಡಿ ಸ್ವರ್ಗದ ರಾಜ್ಯ ಸಿಕ್ತಲ್ವಾ? ಇದು ಮೊದಲನೇ ಮೊದಲನೇ ಉದಾಹರಣೆ ಆಗಿದೆ ನಮ್ಮೆದುರಲ್ಲಿ. ಉದಾಹರಣೆ, ಇಡೀ ವಿಶ್ವದ ಮೇಲೆ ಸ್ವರ್ಗ ಸ್ಥಾಪನೆ ಆಗ್ತದೆ. ಖರ್ಚು ಪಾಯಿ ಪೈಸೆಷ್ಟು ಇಲ್ಲ ಅಂತಾರೆ ಬಾಬಾ. ಒಬ್ಬೊಬ್ಬರು ಅವರ ಜೀವನ ಶ್ರೇಷ್ಠ ಮಾಡ್ಕೊಳ್ಳೋದೇ ಸ್ವರ್ಗ ತರೋದು. ಇಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಕಟ್ಟಿದ್ರೆ ಎಷ್ಟು ಖರ್ಚು ಬರ್ತದೆ, ಆ ಥರದ ಮಾತೇನೂ ಅಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಮಕ್ಕಳದು ಸಹ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಇವತ್ತು ಮುರುಳಿಯ ಧಾರಣಾ ಮುಖ್ಯ ಸಾರಾಂಶ ಆಗಿದೆ. ಪಿತಾ ಸ್ನೇಹಿ ಆಗೋದಕ್ಕೆ ಬಹಳ ಬಹಳ ಸುಖದಾಯಿ ಆಗಬೇಕು. ತಮ್ಮ ಮಾತು ಚಲನೆ ಬಹಳ ಮಧುರ ರಾಯಲ್ ಇಟ್ಕೊಳ್ಬೇಕು. ಸರ್ವಿಸಬಲ್ ಆಗಬೇಕು. ನಿರಹಂಕಾರಿಯಾಗಿ ಸೇವೆ ಮಾಡಬೇಕು. ಎರಡನೇ ಮಾತು, ಶಿಕ್ಷಣ ಮತ್ತು ತಂದೆಯನ್ನ ಬಿಟ್ಟು ಎಂದು ಅಪಘಾತ ಅಪಘಾತಕಾರಿ ಅಂದರೆ ನಮಗೆ ನಾವು ಹಾನಿ ಮಾಡಿಕೊಳ್ಳೋರು ಮತ್ತು ಮಹಾಪಾಪಿ ಆಗಬಾರ್ದು. ಮುಖ್ಯವಾಗಿದೆ ಆತ್ಮಿಕ ಸರ್ವಿಸ್. ಈ ಸರ್ವಿಸಲ್ಲಿ ಎಂದೂ ದನ್ಕೊಳ್ಬಾರ್ದು. ಜ್ಞಾನರತ್ನಗಳ ದಾನ ಮಾಡಬೇಕು. ಇದರಲ್ಲಿ ಕಂಜೂಸು ಆಗಬಾರ್ದು ಅಂತಾರೆ ಬಾಬಾ. ವರದಾನ, ಸದಾ ನಿಜಧಾಮ ಮತ್ತು ನಿಜ ಸ್ವರೂಪದ ಸ್ಮೃತಿಯಿಂದ ಉಪರಾಮ್ ನ್ಯಾರ ಪ್ಯಾರ ಆಗಿರಿ. ನಿರಾಕಾರಿ ಜಗತ್ತು, ನಿರಾಕಾರಿ ರೂಪ ಸ್ಮೃತಿ ಸದಾ ನ್ಯಾರ ಮತ್ತು ಪ್ಯಾರ. ನ್ಯಾರ ಅಂದರೆ ನಿರ್ಲಿಪ್ತತೆ ಮತ್ತು ಸರ್ವರ ಪ್ರಿಯರು ಆಗಿರೋದು. ಈ ರೀತಿ ನ್ಯಾರ ಪ್ಯಾರ ಮಾಡ್ತದೆ. ನಾವಿಲ್ಲಿರೋದೇ ನಿರಾಕಾರಿ ಜಗತ್ತಿನ ನಿವಾಸಿ. ಇಲ್ಲಿ ಸೇವಾರ್ಥ ಅವತರಿತ ಆಗಿದ್ದೇವೆ ಈ ಜಗತ್ತಲ್ಲಿ. ನಾವೀ ಮೃತ್ಯು ಲೋಕದಲ್ಲಿ ಅಲ್ಲ, ಆದರೆ ಅವತಾರ ಆಗಿದ್ದೇವೆ. ಕೇವಲ ಇಲ್ಲಿ ಅವತರಣೆ ಸೇವಾರ್ಥ. ಇಷ್ಟು ಸಣ್ಣ ಮಾತು ನೆನಪಿದ್ರೆ ಉಪರಾಮ್ ಆಗಿರ್ತೀರಿ. ಯಾರು ಅವತಾರ ಎಂದು ತಿಳಿಯಲ್ಲ, ಗೃಹಸ್ಥಿ ಅಂತ ತಿಳಿತಾರೆ. ಗೃಹಸ್ಥಿಗಳ ಗಾಡಿ ಎಳೆಯೋದಕ್ಕೆ ಗೃಹಸ್ಥಿಗಳ ಗಾಡಿ ಕೀಚಡಲ್ಲಿ ಸಿಕ್ಕಾಕ್ಕೊಳ್ತದೆ. ಗೃಹಸ್ಥಿ ಅಂದ್ರೇ ಹೊರೆಯ ಸ್ಥಿತಿ ಹಾಗೂ ಅವತಾರ ಅಂತ ತಿಳ್ಕೊಂಡ್ರೆ ಈ ಜಗತ್ತಲ್ಲಿ ಎಷ್ಟೊಂದು ಹಗುರತೆ ಇದೆ. ಅವತಾರ ಅಂತ ತಿಳ್ಕೊ ಅವತರಣೆ ಆಗಿರೋರಂತ ತಿಳ್ಕೊಂಡ್ರೆ ತಮ್ಮ ನಿಜ ಧಾಮ ನಿಜ ಸ್ವರೂಪ ನೆನಪಿರ್ತದೆ. ಉಪರಾಮ ನಿರ್ಲಿಪ್ತ ಆಗಿರ್ತೀರಿ. ಶ್ಲೋಗನ್: ಬ್ರಾಹ್ಮಣ ಅಂದರೆ ಯಾರು ಶುದ್ಧ ಮತ್ತು ವಿಧಿಪೂರ್ವಕ ಕಾರ್ಯ ಮಾಡ್ತಾರೆ. ಇವತ್ತಿನ ಅವ್ಯಕ್ತ ಸೂಚನೆ: ಸತ್ಯತೆ ಮತ್ತು ಸಭ್ಯತೆ ರೂಪಿ ಸಂಸ್ಕೃತಿ ಅಳವಡಿಸ್ಕೊಳ್ಳೋದು ಹೇಗೆ ಅಭ್ಯಾಸದ ಮಾತಾಗಿದೆ. ಯಾರು ನಿರ್ಮಾಣರಾಗಿರ್ತಾರೆ ಅವು ನವ ನಿರ್ಮಾಣ ಮಾಡಲು ಸಾಧ್ಯ. ಶುಭ ಭಾವನೆ ಮತ್ತು ಶುಭ ಕಾಮನೆಯ ಬೀಜವೇ ಆಗಿದೆ ನಿಮಿತ್ತ ಭಾವ, ನಿರ್ಮಾಣ ಭಾವ. ಹದ್ದಿನ ಮಾನ್ ಅಲ್ಲ, ಹದ್ದಿನ ಗೌರವ ಅಲ್ಲ, ಆದರೆ ನಿರ್ಮಾಣ ಆಗ್ರಿ. ಈಗ ನಿಮ್ಮ ಜೀವನದಲ್ಲಿ ಸತ್ಯತೆ ಮತ್ತು ಸತ್ಯತೆಯ ಸಂಸ್ಕಾರ ಧಾರಣೆ ಮಾಡ್ಕೊಳ್ಳಿ. ಒಂದು ವೇಳೆ ಬೇಡ ಅಂದರೂ ಎಂದಾದರೂ ಕ್ರೋಧ ಅಥವಾ ಕೊಳಕುತನ ಬಂತು ಅಂದರೆ ಹೃದಯದಿಂದ ಹೇಳಿ ಮಧುರ ಬಾಬಾ, ಆಗ ಎಕ್ಸ್ಟ್ರಾ ಸಂಯೋಗ ತಂದೆದು ಸಿಗ್ತದೆ. ಓಂ ಶಾಂತಿ.